ನಮ್ಮ ನಿಮ್ಮೆಲ್ಲರ ಹೃದಯದಲ್ಲಿ ಅನುಗ್ರಹಪೂರ್ವಕವಾಗಿ ಕುಳಿತಿರ್ತಕ್ಕಂಥ ಸಮಸ್ತ ಗುರು ಪರಂಪರೆಗೆ ವಂದಿಸುತ್ತಾ, ಈಗಾಗಲೇ ತಿಳಿದಿರ್ತಕ್ಕಂಥ ಋಷಿ ಪರಂಪರೆಗೂ ವಂದಿಸುತ್ತಾ, ಗೋತ್ರ ಪ್ರವರ್ತಕರಲ್ಲಿ ಬಂದಿರತಕ್ಕಂಥ ಸಕಲ ಸಜ್ಜನರಿಗೂ ವಂದಿಸ್ತಾ, ನಾವು ಈಗಾಗಲೇ ಅಗಸ್ತ್ಯ ಋಷಿಗಳು, ಕಶ್ಯಪ ಋಷಿಗಳು, ಗೌತಮರು, ವಸಿಷ್ಠರು, ಭಾರದ್ವಾಜರು, ಅತ್ರಿಗಳು, ಚ್ಯವನರು, ಮುದ್ಗಲ ಋಷಿಗಳು, ವಿಶ್ವಾಮಿತ್ರ ಋಷಿಗಳು, ವೇದವ್ಯಾಸರು, ದುರ್ವಾಸ ಮಹರ್ಷಿಗಳು, ಪರಾಶರರು, ವಾಲ್ಮೀಕಿ ಮಹರ್ಷಿಗಳು, ಪುಲಸ್ತ್ಯರು, ಅಣಿಮಾಂಡವ್ಯರು, ದಧೀಚಿ ಮಹರ್ಷಿಗಳು, ಅಸಿತ ದೇವಲ ಋಷಿಗಳು. ನಿನ್ನೆ ಅಸಿತ ದೇವಲ ಮಹರ್ಷಿಗಳ ಬಗ್ಗೆ ತಿಳಿದ್ವಿ. ಈಗ ಇವತ್ತಿನ ದಿನ ನಾವು ಕಣ್ವ ಮಹರ್ಷಿಗಳ ಬಗ್ಗೆ ಇವರೆಲ್ಲರಿಗೂ ಪ್ರ ಪ್ರತ್ಯೇಕವಾದಂತಹ ನಾವು ಪ್ರಣಾಮಗಳನ್ನು ಸಲ್ಲಿಸ್ತಾ ಇವತ್ತಿನ ದಿನ ಕಣ್ವ ಮಹರ್ಷಿಗಳ ಬಗ್ಗೆ ತಿಳಿಯೋಣ. ಕಣ್ವ ಮಹರ್ಷಿಗಳು ನಮಗೆ ತಿಳಿದಂತೆ ನಮಗೆ ಅಲ್ಪ ಸ್ವಲ್ಪ ಕಣ್ವ ಮಹರ್ಷಿಗಳ ಬಗ್ಗೆ ತಿಳಿದಿದೆ, ಅದನ್ನೇ ನಾವು ಅವರಿಗೆ ಸಮರ್ಪಣೆ ಮಾಡೋಣ ಅಂತ ಹೇಳ್ತಾ, ಕಣ್ವರು ಋಗ್ವೇದ ಕಾಲದಲ್ಲಿ ಇದ್ದಂತಹ ಪ್ರಸಿದ್ಧರಾದಂತಹ ಮಹರ್ಷಿಗಳಾಗಿದ್ದಾರೆ. ಇವರ ಹೆಸರಿನಲ್ಲೇ ಇವರು ಕಂಡುಕೊಂಡಂತಹ ಋಗ್ವೇದದ ಕೆಲವೊಂದು ಸೂಕ್ತಗಳು ಇವೆ. ಇವರು ಪ್ರಸಿದ್ಧ ಮಹರ್ಷಿಗಳಾಗಿದ್ದರು ವೇದ ಕಾಲದಲ್ಲಿ. ಮೇಧಾತಿಥಿ ಅಂತ ಅವರ ಪುತ್ರರಾಗಿದ್ದಾರೆ. ಇವರನ್ನ ಕಾಶ್ಯಪ ಗೋತ್ರದ ಮಹರ್ಷಿಗಳು ಅಂತ ಅವರು ಗಣನೆ ಮಾಡ್ತಾರೆ. ಹೀಗೆ ಕಣ್ವರು ಆಗಿನ ಕಾಲಕ್ಕೆ ಗುರುಕುಲವನ್ನ ಸ್ಥಾಪನೆ ಮಾಡಿದ್ರು. ನೂರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನ ಮಾಡ್ತಿದ್ರು. ವಿದ್ಯೆ ಬರಬೇಕಾದ್ರೆ ಕಣ್ವ ಮಹರ್ಷಿಗಳನ್ನ ಪ್ರಾರ್ಥನೆ ಮಾಡಬೇಕು ಅಂತ ಹೇಳ್ತಾರೆ. ಅಂದ್ರೆ ನಾವು ವಿದ್ಯಾದಾನ ಮಾಡುವಂತಹ ಸೌಭಾಗ್ಯ ದೇವರು ನಮಗೆ ಕೊಡ್ಬೇಕಾದ್ರೆ ವಿದ್ಯೆಯಲ್ಲಿ ವಿದ್ಯಾ ಅಧ್ಯಾತ್ಮ ವಿದ್ಯಾ ವಿದ್ಯಾನಾಮ್ ಅಂತ ದೇವರು ಹೇಳ್ತಾರೆ. ಅಂದ್ರೆ ವಿದ್ಯೆ ಲೌಕಿಕ ವಿದ್ಯೆಯೂ ಇದೆ, ಅಧ್ಯಾತ್ಮ ವಿದ್ಯೆಯೂ ಇದೆ. ಆದರೆ ಕಣ್ವರ ಅನುಗ್ರಹ ಆದ್ರೆ, ಕಣ್ವ ಮಹರ್ಷಿಗಳ ಒಂದು ವಿಶೇಷವಾದಂತಹ ನಮಸ್ಕಾರ, ಅವರನ್ನ ಸ್ಮರಣೆ ಮಾಡ್ತಾ ಇದ್ರೆ ನಾವು ನಮಗೆ ಅಧ್ಯಾತ್ಮ ವಿದ್ಯೆಯನ್ನ ದಾನ ಮಾಡುವಂತಹ, ದಾನ ಅಂದ್ರೆ ನೋಡಿ ಮೊದಲು ನಾವು ಗಳಿಸ್ಬೇಕಲ್ವಾ. ದಾನ ಯಾವಾಗ ಮಾಡ್ತೀವಿ? ನಾವು ಗಳಿಸಿದ ಮೇಲೆ ತಾನೇ ದಾನ. ಹಾಗೆ ನಾವು ಗಳಿಸುವಂತಹ ಒಂದು ಸೌಭಾಗ್ಯವನ್ನು ಕೊಡ್ತಾರೆ, ದಾನ ಮಾಡುವಂತಹ ಸ್ಥಿತಿಯಲ್ಲೂ ಇಡ್ತಾರೆ. ಮೊದಲಿಗೆ ಲೌಕಿಕ ವಿದ್ಯಾದಾನ ಮಾಡುವಂತಹ ಒಂದು ಸ್ಥಿತಿಯನ್ನು ನಮಗವರು ತಂದು ಕೊಡ್ತಾರೆ ಅಂತ ನಾವು ಕೇಳಿದ್ದೀವಿ. ಹಾಗೆ ಪುರುವಂಶದಲ್ಲಿ ಅದಕ್ಕೆ ಮೂಲ ಪುರುಷ ನಮ್ಮ ದೇಶ ಭಾರತ ಅಂತ ಆ ಒಂದು ಬಂದಿದ್ದು ಭರತನ ತಾಯಿಯಾದಂತಹ ಶಕುಂತಲೆ, ಶಾಕುಂತಲೆಯನ್ನ ಪೋಷಿಸಿ ಬೆಳೆಸಿ ಪೋಷಿಸಿ ಅದನ್ನ ಅವನಿಗೆ ಆ ದುಷ್ಯಂತ ಮಹಾರಾಜನಿಗೆ ಕೊಟ್ಟಂತಹ ಕೀರ್ತಿ ಕಣ್ವ ಮಹರ್ಷಿಗಳಿಗೆ ಸಲ್ಲತ್ತೆ. ಈಗ ನಮ್ಮ ಒಂದು ಆ ಭ ಭರತ ಅವನು ಎಂಥ ಅವನು, ವಿಶ್ವಾಮಿತ್ರ ಮತ್ತೆ ಮೇನಕೆಯರ ಆ ಒಂದು ಮಗಳು ಶಾಕುಂತಲ. ಆ ಕಣ್ವರ ಆಶ್ರಮ ಅವತ್ತಿನ ಕಾಲದಲ್ಲಿ ಅತ್ಯಂತವಾದಂತಹ, ಈಗ ನಾವು ಈ ನಗರ ಪ್ರದೇಶಗಳಲ್ಲಿ ನೋಡಿ ತರ್ಟಿ ಫಾರ್ಟಿ ಸಿಕ್ಸ್ಟಿ ಫಾರ್ಟಿ ಅಂತೆಲ್ಲ ಸೈಟ್ಗಳನ್ನ ಮಾಡ್ಕೊಂಡು ಇದು ನಮ್ದು ಇದು ನಮ್ದು ಅಂತ ಭೂಮಿಗಳನ್ನ ಹಂಚ್ಕೊಂಡಿದೀವಿ. ಹಿಂದೆ ಮಹರ್ಷಿಗಳೆಲ್ಲ ಕಾಡಿನಲ್ಲಿ ಒಂದು ತಪೋವನಗಳನ್ನ ಮಾಡ್ಕೊಂಡು ಇದ್ರಲ್ಲ, ಅವರು ಹೇಗೆ ಆ ಒಂದು ಇದನ್ನ ಏನು ನಮ್ದಿಷ್ಟು ನಿಮ್ದಿಷ್ಟು ಅಂತ ಏನಾದ್ರೂ ನಮ್ ತರನೇ ಸೈಟ್ ಗೀಟ್ ಮಾಡ್ಕೊಂಡ್ಬಿಟ್ಟಿದ್ರ ಅಂದ್ರೆ ಇಲ್ಲ ರೀ. ಆ ಒಬ್ಬೊಬ್ಬ ಮಹರ್ಷಿಗಳು ಅವ್ರದ್ದು ನಾವು ಈ ಇದನ್ನ ಕೇಳ್ತೀವಿ, ಅವರ ಒಂದು ರೇಖಿ ಅನ್ನೋದೊಂದು ಇವತ್ತಿನ ಕಾಲದಲ್ಲಿ ತುಂಬಾ ಪ್ರಸಿದ್ಧಿ ಇದೆ. ಅಂದ್ರೆ ಅವರ ಪ್ರಭಾವ ಎಲ್ಲಿವರೆಗೂ ಇರ್ತಿತ್ತೋ ಅಲ್ಲಿ, ಅಂದ್ರೆ ಅವ್ರ ತಪ ಪ್ರಭಾವ ಎಲ್ಲಿವರೆಗೂ ಇರ್ತಿತ್ತೋ ಅಲ್ಲಿವರೆಗೂ ಅವರ ಆಶ್ರಮ ಇತ್ತು ಅಂತ. ಆ ಆಶ್ರಮದ ಅವ್ರ ತಪ ಪ್ರಭಾವದ ಒಳಗಡೆ ಅವರು ಯಾರೇ ಪ್ರವೇಶ ಮಾಡಿದ್ರು ಅವರಿಗೆ ಆ ಒಂದು ಅವರ ಅನುಗ್ರಹ ಆಗ್ತಿತ್ತು. ಇಲ್ಲದೆ ಅನ್ಯಥಾ ಇರೋರಿಗೆ ಅವ್ರ ಆ ಒಂದು ಆ ತಪೋಭೂಮಿಯಲ್ಲಿ ಆ ಕಾಲಿಡುವಂತಹ ಒಂದು ಇದೇ ಇರ್ತಿರ್ಲಿಲ್ಲ, ಅವರಿಗೆ ಅವಕಾಶವೇ ಇರ್ತಿರ್ಲಿಲ್ಲ. ಹೀಗೆ ಅವ್ರು ಯಾರು ಕಾಂಪೌಂಡ್ ಆಗ್ತಿರ್ಲಿಲ್ಲ, ಇದಿಷ್ಟು ನಂದು ಇದಿಷ್ಟು ನಿಂದು ಎಲ್ಲ ಬಿಟ್ಟು ಆ ಋಷಿ ಮುನಿಗಳು ಆ ಒಂದು ಸನ್ಯಾಸಿಗಳಾಗಿ ವಾನಪ್ರಸ್ಥರಾಗಿ ಬದುಕೋರು. ಇದು ನಂದು ಇದು ನಿಂದು ಅನ್ನುವಂಥವ್ರಲ್ಲ. ಅಂದ್ರೆ ತಪಪ್ರಭಾವದಿಂದ ಅವರ ಪ್ರಭಾವಳಿ ಅಂತ ನಾವು ಕೇಳ್ತೀವಿ. ಈ ಪ್ರಭಾವಳಿ ಎಲ್ಲಿವರೆಗೂ ಇರ್ತಿತ್ತೋ ಅಲ್ಲಿವರೆಗೂ ಅವರ ಜಾಗ ಇರ್ತಿತ್ತು. ಈ ಕಣ್ವರು ಅವರು ಮಾಲ ಮಾಲಿನಿ ಅಂತ ಒಂದು ನದಿ ಇತ್ತು. ಆ ಮಾಲಿನಿ ನಾವು ಕೇವಲ ಆ ಒಂದು ಇವನು ವಿಭೀಷಣನ ತಾಯಿ ಹೆಸರು ಮಾಲಿನಿ ಅಂದ್ವಿ, ಆದ್ರೆ ಮಾಲಿನಿ ಅನ್ನೋದು ಒಂದು ನದಿಯ ಹೆಸರು ಆಗಿದೆ ಅಂತ ತಿಳಿಬೇಕು. ಆ ಮಾಲಿನಿ ನದಿಯಲ್ಲಿ ಅವರು ಅದರ ಸಮೀಪದಲ್ಲಿ ಕಣ್ವರ ಆಶ್ರಮ ಇತ್ತು. ಇವತ್ತಿಗೂ ನೀವು ಲಕ್ನೋ ನಗರದಲ್ಲಿ ಆ ಆಶ್ರಮವನ್ನ ಇವತ್ತಿಗೂ ಕಣ್ವರ ಆಶ್ರಮ ಇಲ್ಲಿತ್ತು ಅಂತ ಗುರುತಿಸ್ತಾರೆ. ಮತ್ತು ಆಶ್ರಮ ಮತ್ತು ನದಿಯನ್ನ ಆ ಹಿಂದೆ ಬರುವಂತಹ ಮಹರ್ಷಿಗಳು ನೋಡಿದ್ರೆ ಹೇಳ್ತಿದ್ರಂತೆ, ನರನಾರಾಯಣರು ಆ ಒಂದು ತಪಸ್ಸು ಮಾಡಿದಂತಹ ಬದರಿಕಾಶ್ರಮದ ನೆನಪನ್ನು ತಂದು ಕೊಡುತ್ತಿತ್ತು ಇದು ಅಂತ ಅಂಥ ಮಹತ್ವವನ್ನ ಮಹಾಭಾರತದಲ್ಲಿ ಕೊಡ್ತಾರೆ. ಆಶ್ರಮದ ಒಡೆಯರು ಮತ್ತೆ ಕುಲಪತಿಗಳಾಗಿದ್ರು, ವಿದ್ಯಾದಾನ ಮಾಡ್ತಿದ್ರು ಅಂತ ಕೇಳಿದ್ವಲ್ಲ, ಅವರು ಒಂದು ಗುರುಕುಲ ನಡೆಸ್ತಿದ್ರು, ಅದಕ್ಕೆ ಕುಲಪತಿಗಳಾಗಿದ್ರು ಕಣ್ವರು. ಅವರು ಅಮಿತವಾದ ವರ್ಚಸ್ಸು, ಅಂದ್ರೆ ನಾ ಹೇಳಿದ್ನಲ್ಲ, ಅಮಿತವಾದ ಅವರ ವರ್ಚಸ್ಸು ಎಷ್ಟಿತ್ತೋ ಅಷ್ಟು ದೂರ ಅವರ ಆಶ್ರಮ ಇತ್ತು. ಅವರು ತಪೋಧನರು. ಅವರ ಆಶ್ರಮದಲ್ಲಿ ನಿರಂತರವಾಗಿ ಯಜ್ಞ ಯಾಗಾದಿಗಳು ವೇದ ಘೋಷಗಳು ನಡೀತಾ ಇತ್ತು. ಎಲ್ಲ ವೇದಗಳ, ಋಗ್ವೇದ, ಯಜುರ್ವೇದ, ಸಾಮವೇದ, ಎಲ್ಲ ವೇದಗಳ ಪಠನ ಅವರ ಒಂದು ಆಶ್ರಮದಲ್ಲಿ ಸದಾಕಾಲ ನಡೀತಿತ್ತು. ಒಂದು ಶ್ರುತ್ಯುಕ್ತ ತರ್ಕಗಳು ಎಲ್ಲವನ್ನ ಮನನ ಮಾಡುವಂತಹ ವಿದ್ಯಾರ್ಥಿಗಳು ಅವರಲ್ಲಿ ಇದ್ರು. ಕ್ರಮ, ಶಿಕ್ಷಾ, ವಿದ್ಯೆ ಎಲ್ಲರಿಂದ ಪ ಉಪ ಉಪಾಸನಾ ಪರರು, ಮೋಕ್ಷ ಧರ್ಮಗಳ ಪರಾಯಣರು, ಎಲ್ಲ ಎಲ್ಲ ರೀತಿಯ ಸಾಧಕರು ಕಣ್ವರ ಆಶ್ರಮದಲ್ಲಿ. ಅದು ಒಂದು ವಿಶೇಷತೆ ಕಣ್ವರ ಆಶ್ರಮದಲ್ಲಿ. ಕೇವಲ ಒಂದು ಸಾಧನೆ ಅಲ್ಲ ರೀ, ಎಲ್ಲ ಬಗೆಯಲ್ಲಿ ಸಾಧನೆ ಮಾಡುವವರು ಕಣ್ವರ ಆಶ್ರಮದಲ್ಲಿ ಅವರ ಆಶ್ರಯದಲ್ಲಿ ಇದ್ರು ಅಂತ ಬರತ್ತೆ.
ಅವರ ಒಂದು ಮುಖ್ಯವಾದಂಥದ್ದು ಏನು ಕಣ್ವರದು ಅಂದ್ರೆ, ಯಾವ ಯಾವ ಕರ್ಮಕ್ಕೆ ಯಾವ ಯಾವ ದ್ರವ್ಯಗಳು ಎಷ್ಟೆಷ್ಟು ಬೇಕು ಅನ್ನೋದನ್ನ ಖಚಿತವಾಗಿ ಬಲ್ಲವರಾಗಿದ್ದು ಕಣ್ವ ಮಹರ್ಷಿಗಳು. ಅಂದ್ರೆ ನಾವಿವಾಗ ಒಂದು ಯಜ್ಞ, ಯಾಗ, ಹೋಮ, ಹವನ ಎಲ್ಲ ಮಾಡ್ತೀವಿ, ಅದಕ್ಕೆ ಇಂತಿಂಥದೇ ಬೇಕು, ಇಷ್ಟಿಷ್ಟೇ ಬೇಕು ಅಂತ ಏನ್ ನಿಗದಿ ಅವ ಕರಾರುವಾಕ್ಕಾಗಿ ಹೇಳೋರು ಇವತ್ತು ಯಾರೂ ಇಲ್ಲ. ಎಲ್ಲರೂ ಅವರವರ ಬುದ್ಧಿಮಟ್ಟಕ್ಕೆ ತಿಳಿದಂಗೆ ಅವ್ರು ಮಾಡ್ತಿದ್ದಾರೆ. ಆದ್ರೆ ಕಣ್ವ ಮಹರ್ಷಿಗಳು ವೇದ ಕಾಲದ ಋಷಿಗಳು, ಅವರನ್ನ ಪ್ರಾರ್ಥನೆ ಮಾಡಿದ್ರೆ ಯಾವ ಯಾವ ಕರ್ಮಕ್ಕೆ ಯಾವ ಯಾವ ದ್ರವ್ಯ ಎಷ್ಟೆಷ್ಟು ಬೇಕು ಅಂತ ಖಚಿತವಾಗಿ ಅದನ್ನ ನಿರ್ಧಾರವಾಗಿ ಹೇಳ್ತಾ ಇದ್ರು. ಇಂಥ ಸಕಲ ಜ್ಞಾನ ವಿಷಾದರು ಇವರ ಇನ್ನೊಂದು ಮಹತ್ವ ಇತ್ತು, ಪಕ್ಷಿಗಳ ಭಾಷೆ ತಿಳಿದಿದ್ರು ಕಣ್ವರು. ಆ ಪಕ್ಷಿಗಳ ಭಾಷೆ ಆ ಕೇವಲ ಮನುಷ್ಯ ಭಾಷೆ ಅಲ್ಲ, ಮನುಷ್ಯನ ಭಾಷೆಗಳೇ ಸಾವಿರಾರು ಇದೆ, ನೂರಾರು ರೀತಿಯ ಭಾಷೆಗಳಿದೆ ನಮ್ದೇನೆ. ಸಂಸ್ಕೃತ ದೇವ ಭಾಷೆಯಿಂದ ಎಲ್ಲವೂ ಹುಟ್ಟಿದೆ. ಆದರೆ ಪಕ್ಷಿಗಳದು ಒಂದು ಭಾಷೆ ಇದೆ ರೀ. ಆ ಪಕ್ಷಿಗಳ ಭಾಷೆಯನ್ನು ಅವರು ಬಲ್ಲವರಾಗಿದ್ರು. ಆ ಕಾಲದಲ್ಲಿ ಅವರು ಅತ್ಯಂತ ಸುವ್ಯವಸ್ಥಿತವಾದಂತಹ ಗುರುಕುಲ ಅಂದ್ರೆ ಕಣ್ವರ ಆಶ್ರಮದಲ್ಲಿ ಇತ್ತು. ಒಂದ್ ಒಮ್ಮೆ ಅವರು ಕಣ್ವರು ಆ ಒಂದು ಮಾಲಿನಿ ತೀರಕ್ಕೆ ಹೋಗ್ತಾರೆ ಸ್ನಾನಾರ್ಥವಾಗಿ ತಮ್ಮ ಶಿಷ್ಯರಿಂದೊಡಗೂಡಿ. ಆಗ ಅಲ್ಲಿ ಒಂದು ಪಕ್ಷಿಗಳಿಂದ, ಶಕುಂತಲ ಆ ಪಕ್ಷಿಗಳಿಂದ ಆ ಶ ಆ ಒಂದು ರಕ್ಷಣೆ ಮಾಡಿದ ಸುತ್ತ ಇತ್ತು ಪಕ್ಷಿಗಳು, ಒಂದು ಹೆಣ್ಣು ಮಗು ಅಲ್ಲಿ ಅಳ್ತಾ ಇತ್ತು. ಆಗ ನೋಡ್ತಾರೆ, ತಮ್ಮ ಜ್ಞಾನ ದೃಷ್ಟಿಯಿಂದ ನೋಡ್ತಾರೆ, ಇದು ಸಾಮಾನ್ಯ ಹೆಣ್ಣು ಮಗು ಅಲ್ಲ, ವಿಶ್ವಾಮಿತ್ರ ಹಾಗೂ ಮೇನಕೆಯರ ಈ ಪುತ್ರಿಯವಳು ಅಂತ ತಿಳಿದು ಅವರು ಅವ್ರನ್ನ ಆ ಮಗುವನ್ನ ಕರ್ಕೊಂಡು ಬರ್ತಾರೆ. ತಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳಂತೆ ಅವಳನ್ನ ಪೋಷಣೆ ಮಾಡ್ತಾರೆ. ಶಕುಂತ ಪಕ್ಷಿಗಳಿಂದ ರಕ್ಷಿಸಲ್ಪಟ್ಟ ಆ ಮಗುವಿಗೆ ಶಕುಂತಲಾ ಅನ್ನುವ ಹೆಸರನ್ನ ಅವರು ಕೊಡ್ತಾರೆ. ನೋಡಿ, ನಾವು ಋಷಿ ಮುನಿಗಳನ್ನ ಪ್ರಾರ್ಥನೆ ಮಾಡ್ಬೇಕಂತೆ. ದೊಡ್ಡವರಲ್ಲಿ ನಮಗೆ ಅವರು ಅವರ ಮಕ್ಕಳಾಗಿ ನಾವು ಹುಟ್ಟಬೇಕು, ಇಲ್ಲ ನಮ್ಮ ಉದರದಲ್ಲಿ ಅವರು ಮಕ್ಕಳಾಗಿ ಬರಬೇಕು, ಎರಡು ರೀತಿಯಲ್ಲಿ ಪ್ರಾರ್ಥನೆ ಮಾಡಬೇಕು. ಯಾಕೆಂದ್ರೆ ನಮ್ಮ ಒಂದು ಜ್ಞಾನದ ಪರಂಪರೆಯನ್ನ, ಆ ಋಷಿ ಮುನಿಗಳ ಜ್ಞಾನದ ಪರಂಪರೆ ಅವರ ಹೊಟ್ಟೆಯಲ್ಲಿ ಹುಟ್ಟಕ್ಕಾಗ್ದಿದ್ರು ಅವರಿಂದ ರಕ್ಷಿಸಲ್ಪಡುವಂತಹ ಮಕ್ಕಳಾದ್ರೂ ನಾವು ಆಗಬೇಕು ಅಂತ ಹೇಗೆ ಅವರು ಒಂದು ಹೆಸರನ್ನ ಇಟ್ಟು ಅದನ್ನ ಸಾಕಿ ಬೆಳೆಸಿ ಎಷ್ಟು ರೀತಿಯಲ್ಲಿ ಅವಳನ್ನ ಅನು ಇದು ಮಾಡಿ ಬ ಇಡೀ ನಮ್ಮ ದೇಶಕ್ಕೆ ಭಾರತ ಅನು ಭರತ, ಆ ಭರತನಂತ ಚಕ್ರವರ್ತಿ ಭರತ, ಆ ಮಗುವಿಗೆ ಚಕ್ರವರ್ತಿಯಾದಂತಹ ಪುತ್ರನಿಗೆ ಜನ್ಮ ಕೊಡುವಂತೆ ಅವಳನ್ನ ಬೆಳೆಸಿದರು. ಅದನ್ನ ತಂದೆ ತಾಯಿಗಳು ಬಿಟ್ಟು ಹೋದ್ರು, ಆ ಮಗುವಿಗೆ ಆ ರೀತಿಯ ರಕ್ಷಣೆ ಕೊಟ್ಟು ಅವರು ಬೆಳೆಸಿದ್ದಾರೆ. ಆ ಆಶ್ರಮದಲ್ಲಿ ಬೆಳೆದಂತಹ ಶಕುಂತಲೆ ಎನ್ನ ದುಷ್ಯಂತ, ನಮಗೆಲ್ಲ ಈ ಕಥೆಗಳು ಸಾಮಾನ್ಯವಾಗಿ ಗೊತ್ತಿರತ್ತೆ. ದುಷ್ಯಂತ ಮಹಾರಾಜ ಬರ್ತಾನೆ, ಕಣ್ವರು ಆಶ್ರಮದಲ್ಲಿ ಇರೋದಿಲ್ಲ. ದುಷ್ಯಂತ್ ಆ ಶಕುಂತಲ ಎಲ್ಲವನ್ನ ಆ ಬಂದಾಗ ಅವನಿಗೆ ಆ ಎಲ್ಲ ಅವನಿಗೆ ಬೇಕಾದಂತಹ ಎಲ್ಲವನ್ನ ಅನುಕೂಲತೆಗಳನ್ನ ಮಾಡಿಕೊಡ್ತಾಳೆ. ಆಗ ಆ ದೈವ ಪ್ರೇರಣೆಯಿಂದ ಆ ದುಷ್ಯಂತ ಮಹಾರಾಜ ಶಕುಂತಲೆಯನ್ನ ವಿವಾಹ ಮಾಡ್ಕೋತಾನೆ. ಈ ರಾ ಒಂದು ಯಾರು ಈ ಇದರಲ್ಲಿ ಕ್ಷತ್ರಿಯರಲ್ಲಿ ಇಂತಹ ವಿವಾಹ, ಗಾಂಧರ್ವ ವಿವಾಹ ಅದುಗೆ ಅವ್ರಿಗೆ ಸೂಕ್ತವಾದದ್ದೇ. ಹಾಗಾಗಿ ಆ ಒಂದು ಅದನ್ನು ಆ ರೀತಿಯಾಗಿ ವಿವಾಹ ಮಾಡ್ಕೋತಾರೆ. ಮಾಡಿಕೊಂಡು ಆಮೇಲೆ ಕಣ್ವರು ಬರ್ತಾರೆ. ವಿವಾಹ ಆಯಿತು. ಕಣ್ವರು ಎಲ್ಲೋ ತಾವು ತಪಶ್ಚರ್ಯೆಯಿಂದ ಮುಗಿಸಿಕೊಂಡು ಬರುವಾಗ ಅವಳಿಗೆ ಗೊತ್ತಾಗತ್ತೆ ಅವಳು ಗರ್ಭಿಣಿ ಇದ್ದಾಳೆ, ಮುಂದೆ ಈ ಒಂದು ಚಕ್ರವರ್ತಿ ಆಗುವಂತಹ ಭರತ ಅವರ ಹೊಟ್ಟೆಯಲ್ಲಿ ಹುಟ್ಟಿದಾನೆ, ಆ ಒಂದು ಆ ಮಗು ಆ ಅವಳ ಹೊಟ್ಟೆಯಲ್ಲಿ ಇದೆ ಅಂತ ತಿಳಿದು ಅವಳನ್ನ ಗಂಡನ ಮನೆಗೆ ಕಳಿಸ್ಕೊಡ್ಬೇಕಾದ್ರೆ ಅವರು ಒಂದು ಆ ಮಗಳನ್ನ ಗಂಡನ ಮನೆಗೆ ಕಳಿಸಿಕೊಡುವಾಗ ಏನೇನು ಒಂದು ಹೇಳಬೇಕು ಅನ್ನೋದು ಅದು ತುಂಬ ಚೆನ್ನಾಗಿ ಮಹಾಭಾರತದಲ್ಲಿ ಅವರು ಹೇಳ್ತಾರೆ. ಅದನ್ನು ನಾವು ನಾವು ಅದನ್ನು ಮನನ ಮಾಡಬೇಕು. ನಮ್ಮ ಮಕ್ಕಳು ಈಗಿನ ಮ ಹಂತದಲ್ಲಿ ಇದು ಯಾವುದನ್ನ ಪ್ರಾಯೋಗಿಕವಾಗಿ ಹೇಳುವಂತಹ ಒಂದು ಕಾಲ ಇಲ್ಲ ಈಗ. ಆದರೆ ಇದನ್ನು ನಾವು ಮನನ ಮಾಡಿಕೊಂಡು ಶ್ರವಣ ಮನನದಲ್ಲಾದರೂ ನಾವು ಇದನ್ನು ಗ್ರಹಿಸ್ಕೋಬೇಕಾಗಿದೆ. ಹೀಗೆ ಕಣ್ವರು ದುಷ್ಯಂತ ಮಹಾರಾಜನಿಗೆ ಆ ಶಕುಂತಲೆಯನ್ನು ಒಪ್ಪಿಸಿ, ನೀನು ಈ ಒಂದು ಬ ನಿನ್ನ ಈ ಚಕ್ರವರ್ತಿ, ಈ ನಿಮ್ಮ ನಿನ್ನ ಶಕುಂತಲೆಯ ಹೊಟ್ಟೆಯಲ್ಲಿ ಹುಟ್ಟಿದಂತಹ ಈ ಭರತ ಮುಂದೆ ಈ ಚಕ್ರವರ್ತಿ ಆಗ್ತಾನೆ ಅಂತ ಹೇಳಿ ಆಶೀರ್ವಾದ ಮಾಡಿ ಹೊರಟು ಬಿಡ್ತಾರೆ. ಈಗ ಹಿಂದೆ ಇದಾದ ಮೇಲೆ ನಮಗೆ ಮಹಾಭಾರತದಲ್ಲಿ ಇನ್ನೊಂದು ಕಣ್ವರ ಪ್ರಸಂಗ ಸಿಗತ್ತೆ. ದುರ್ಯೋಧನನಿಗೆ ಬುದ್ಧಿವಾದ ಹೇಳುವಂಥ ಆ ಮಹಾಭಾರತವನ್ನ ಯುದ್ಧ ಬೇಡ ಅಂತ ಹೇಳುವಂಥ ಆ ಒಂದು ಹಂತದಲ್ಲಿ ಕಣ್ವರು ಬರ್ತಾರೆ ದುರ್ಯೋಧನನ ಸಭೆಗೆ. ಆ ಸಾಮಾಜಿಕ ಕಳಕಳಿ ಇತ್ತು ನೋಡಿ, ಯುದ್ಧ ಬೇಡ, ಯುದ್ಧದಿಂದ ಇಷ್ಟೆಲ್ಲ ದುಷ್ಪರಿಣಾಮಗಳಾಗತ್ತೆ ಅನ್ನೋದು ಅವರಿಗೆ ರಾಜಕೀಯ ಪ್ರಜ್ಞೆನೂ ಇತ್ತು, ಸಾಮಾಜಿಕ ಕಳಕಳಿಯೂ ಇತ್ತು. ಆ ಪಾಂಡವರೆಲ್ಲ ವನವಾಸ ಮುಗಿಸಿದ್ರು, ಅಜ್ಞಾತವಾಸ ಮುಗಿಸಿದ್ರು. ಆಮೇಲೆ ಕೃಷ್ಣ ಸಂಧಾನಕ್ಕೆ ಆಸ್ಥಾನಕ್ಕೆ ಬಂದಾಗ ಅಲ್ಲಿ ಕೃಷ್ಣನನ್ನ ಭೇಟಿ ಮಾಡಲು ಎಲ್ಲ ಋಷಿ ಮುನಿಗಳು ಬಂದ್ರು ಅಂತ ನಾವು ಮಹಾಭಾರತದಲ್ಲಿ ಕೇಳ್ತೀವಿ. ಆಗ ಕೃಷ್ಣ ಹೇಳ್ತಾನೆ, ಯಾವ ಕಾರಣಕ್ಕೂ ಇದು ಬೇಡ, ಕೃಷ್ಣನ ಇಚ್ಛಾ ಏನು, ಯುದ್ಧ ನಡಿಲೇಬೇಕು, ಆ ದುಷ್ಟರ ಸಂಹಾರ ಆಗಲೇಬೇಕು ಅಂತಿದೆ. ಆದರೆ ಅದನ್ನು ತಡಿಬಾರ್ದು, ಅದು ಆ ರೀತಿ ನಡಿಬಾರ್ದು. ಈಗಲಾದರೂ ದುಷ್ಟರಿಗೆ ಎಷ್ಟು ಸಲ ಹೇಳಿದ್ರು ಆ ದುರ್ಬುದ್ಧಿ ಅವ್ರದ್ದು ಬಿಡೋದಿಲ್ಲ ಅನ್ನೋದನ್ನ ಜಗತ್ತಿಗೆ ತೋರಿಸೋ ಸಲುವಾಗಿ ಕೃಷ್ಣ ಸಂಧಾನಕ್ಕೆ ಬರ್ತಾನೆ. ಆಗ ಆ ಕೃಷ್ಣ ಹೇಳ್ತಾನೆ, ಇದನ್ನ ಬೇಡ ಅಂತ ಹೇಳಿದಾಗ ಅಲ್ಲಿ ಜಮದಗ್ನಿ ಋಷಿಗಳು ಬರ್ತಾರೆ. ಆಗ ಜಮದಗ್ನಿ ಋಷಿಗಳು ಹೇಳ್ತಾರೆ, ಚಂದ್ರ ಸೂರ್ಯ ಭೂಮಿ ಎಲ್ಲರೂ ಕಾಲಾಂತರದಲ್ಲಿ ಮೃತ್ಯುವಶರಾಗೇ ಆಗ್ತಾರೆ. ಅಂದಮೇಲೆ ನಾನು ಆಗಬಾರ್ದು, ನಮ್ಮವರು ಆಗಬಾರ್ದು ಅನ್ನೋದು ಅಹಂಕಾರದ ಮಾತಾಗತ್ತೆ, ಅದು ಮಾಡಬೇಡ ಅಂತ ಹೇಳಿದಾಗ ಆಗ ಕಣ್ವರು ಮಧ್ಯೆ ಮಾತಾಡ್ತಾರೆ. ಮಾತಲಿ ಅನ್ನೋನು ತನ್ನ ಮಗಳಿಗೆ ವರನನ್ನು ಹುಡುಕಲು ಹೋದಾಗ ಅವನ ಚರಿತ್ರೆ ಏನಾಯಿತು ಅಂತ ಹೇಳ್ತಾರ. ಮಾತಲಿ ಅನ್ನೋನು ತನ್ನ ಮಗಳಾದಂತಹ ಗುಣಕೇಶಿ ಅಂತ ಇರ್ತಾಳೆ. ಅವನಿಗೆ ವರವನ್ನ ಹುಡು ವರನನ್ನು ಹುಡುಕ್ಬೇಕು ಅಂತ ಹೇಳಿ ನಾರದರನ್ನ ಪ್ರಾರ್ಥನೆ ಮಾಡ್ತಾನೆ, ಸ್ವಾಮಿ ನನಗೆ ವರುಣ ಲೋಕ, ಪಾತಾಳ ಲೋಕ, ದೈತ್ಯ ದಾನವರ, ಹಿರಣ್ಯಪುರ, ಗರುಡ ಲೋಕ, ಗೋಲೋಕ, ರಸಾತಲ, ನಾಗಲೋಕ ಎಲ್ಲವನ್ನ ಸಂದರ್ಶಿಸ್ಬೇಕು. ಆಗ ನೋಡಿ, ಕಣ್ವರು ತಮ್ಮ ತಪೋಮಹಿಮೆಯಿಂದ ಆ ಎಲ್ಲ ಲೋಕಗಳನ್ನ ಕಂಡುಕೊಂಡವರಾಗಿದ್ದಾರೆ ಅನ್ನೋದು ಇಲ್ಲಿ ಮಹತ್ವದ ವಿಚಾರವಾಗಿದೆ. ಇಷ್ಟೆಲ್ಲಾ ಲೋಕಗಳನ್ನ ತಿಳಿದಿರ್ತಕ್ಕಂಥ ಕಣ್ವ ಮಹರ್ಷಿಗಳು, ಅವರ ಜ್ಞಾನ ಅಪಾರವಾಗಿದೆ. ಆಮೇಲೆ ಆ ಮಾತಲಿ ನಾಗಕುಮಾರನಾದಂಥ ಸುಮುಖ ಅನ್ನೋನಿಗೆ ತನ್ನ ಮಗಳನ್ನ ವಿವಾಹ ಮಾಡಬೇಕು ಅಂತ ನಿಶ್ಚಯ ಮಾಡ್ತಾನೆ. ಆದರೆ ಸುಮುಖ ಅಲ್ಪಾಯುವಾಗಿರ್ತಾನೆ. ಆ ಸುಮುಖನಿಗೆ ಇಂದ್ರದೇವರು ದೀರ್ಘಾಯುಷ್ಯವನ್ನ ಕರುಣಿಸ್ತಾರೆ. ಆ ಮಾ ಆ ನಂತರ ಗರುಡನಿಗೆ ಆಹಾರ ತಪ್ಪಿ ಹೋಗುತ್ತೆ. ಆಗ ಗರುಡನ ಒಂದು ಈ ಮಾತಿನಲ್ಲಿ ವಿಷ್ಣು ಹೇಳ್ತಾನೆ, ಆ ಅವನು ಗರುಡ ಹೇಳ್ತಾನೆ ಇದು ನನ್ನ ಆಹಾರ ಅಂದಾಗ ವಿಷ್ಣು ಭಗವಂತ ಆ ಗರುಡನ ಮೇಲೆ ಕೈ ಇಟ್ಟ ಅಂದ್ರೆ ಗ ವೈನತೇಯ ಗರುಡ ಏನೂ ಆಗದೆ ಅವನ ಭಾರಕ್ಕೆ ಮೂರ್ಛೆ ಹೋದ ಗರುಡ ದೇವರು ಅಂತ ಹೇಳ್ತೀವಿ. ಆಗ ತನ್ನ ಬಲಶಾಲಿ ಅನ್ನುವಂಥ ನಾವು ಶೇಷದೇವರ ಅಹಂಕಾರವನ್ನ ಸಮ್ ಇದಾಯಿತು ಅಂತ ನಾವು ಕೇಳ್ತೀವಿ ಎಲ್ಲಿ ಶೇಷಾಚಲದ ಪರ್ವತದಲ್ಲಿ. ಆದ್ರೆ ಗರುಡ ದೇವರು ಗರುಡ ಶೇಷ ರುದ್ರರಿಗೂ ಕಲಿಪ್ರವೇಶ ಇದೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಆಗಿದೆ. ಇದನ್ನ ಗರುಡಾದಿಗಳು ಸಂತೋಷ ಪಡ್ತಾರಂತೆ ಇದನ್ನ ಕೇಳಿದ್ರೆ, ಸ್ವಾಮಿ ನಾವು ವಾಯುದೇವರ ಮಕ್ಕಳು, ನಮಗೆ ಕಲಿಪ್ರವೇಶ ಇರೋದೇ ಅನ್ನೋದು ಸತ್ಯ. ಸತ್ಯವಾದಂತಹ ಮಾತುಗಳನ್ನ ಆ ದೇವತೆಗಳೇ ಸಂತೋಷ ಪಡ್ತಾರಂತೆ ನಾವು ಅದನ್ನ ಸ್ಮರಣೆ ಮಾಡ್ಕೊಂಡ್ರೆ. ಹೀಗೆ ಕಣ್ವರು ಆ ದುರ್ಯೋಧನನಿಗೆ ಈ ಆಖ್ಯಾನವನ್ನೆಲ್ಲ ಹೇಳ್ತಾರೆ. ನೋಡು, ಅಹಂಕಾರವನ್ನ ಪಡಬೇಡ, ಗರುಡ ದೇವರು ಅಹಂಕಾರ ಪಟ್ರೇನೆ ಅದನ್ನ ಭಗವಂತ ಅದನ್ನ ನಿರ್ಮೂಲ ಮಾಡಿದ್ದಾನೆ ಅಂತ ಹೇಳ್ತಾ, ನೀನು ಯಾರು, ಗರುಡ ಎಲ್ಲಿ, ನೀನೆಲ್ಲಿ? ಅದರಿಂದ ಅಂಥ ಉನ್ನತವಾದಂತಹ ಅಧಿಕಾರದಲ್ಲಿರೋರು ಅಹಂಕಾರ ಪಟ್ರೆ ದೇವರು ಸುಮ್ಮನೆ ಬಿಡೋಲ್ಲ. ನೀನು ಅಹಂಕಾರ ಪಟ್ರೆ ಇದು ನಾನು ನನ್ನ ರಾಜ್ಯ, ನಾನು ಮೃತ್ಯುವನ್ನ ಗೆಲ್ತೀನಿ ಅಂತ ಹೋಗಬೇಡ ಅಂತ ಕಣ್ವರು ಅವನಿಗೆ ಒಂದು ಉಪದೇಶದ ಮಾತುಗಳನ್ನು ಹೇಳ್ತಾರೆ. ಆಗ ದುರ್ಯೋಧನ ಗಟ್ಟಿಯಾಗಿ ನಕ್ಬಿಟ್ಟು ಕಣ್ವರನ್ನು ನೋಡ್ತಾನೆ, ತನ್ನ ತೊಡೆಗಳನ್ನ ತಟ್ಕೊಂಡು ಹೇಳ್ತಾನೆ, ಏನು ನಿನ್ನ ಪ್ರಲಾಪವನ್ನ ಸಾಕು ಮಾಡು ಋಷಿ, ನೀನು ನಿನ್ನ ಪಾಡಿಗೆ ನೀನು ಹೋಗು. ಆ ವಿಧಿ ಚೋದಿತ ಒಳಗಿಂದ ಪ್ರೇರಣೆ ಆಗೋಗಿದೆ ದುರ್ಯೋಧನ, ಅವನಿಗೆ ಯಾರ ಮಾತು ತಥ್ಯವಾಗ್ಲಿಲ್ಲ. ಆಗ ಕಣ್ವರು ದಯಾನಿಧಿಗಳವರು, ಅವರಿಗೆ ಗೊತ್ತು ನಿನಗೆ ಶಪಿಸುವುದರಿಂದ ನನ್ನ ತಪಸ್ಸು ಹಾನಿಯಾಗತ್ತೆ ಹೊರತು ನೀನು ಯಾವುದೇ ರೀತಿಯಲ್ಲಿ ಉದ್ಧಾರ ಆಗೋದಿಲ್ಲ. ಹಿಂದೆ ನಾವು ನಿನ್ನೆ ದಿನ ಅಸಿತ ದೇವಲರ ಬಗ್ಗೆ ಕೇಳಿದ್ವಿ ಅಲ್ವಾ? ದೇವಲ ಮಹರ್ಷಿಗಳಿಗೆ ಅವನು ಇಂದ್ರದ್ಯುಮ್ನ ರಾಜನಿಗೆ ಅವ ಇದನ್ನ ಶಾಪ ಕೊಟ್ರು ಅಂತ. ಹಾಗೆ ಶಾಪ ಶಕ್ತಿ ಇತ್ತು, ಆದರೆ ದುರ್ಯೋಧನನಿಗೆ ಕಣ್ವರು ಶಾಪ ಕೊಡ್ಲಿಲ್ಲ. ಯಾಕೆಂದ್ರೆ ಅವತ್ತು ಅಲ್ಲಿ ಕೊಟ್ಟು ಇಂದ್ರದ್ಯುಮ್ನನಿಗೆ ಯಾಕೆ ಕೊಟ್ರು? ಅವನು ಸುಜೀವಿ ಇದ್ದಾನೆ, ಭಗವಂತನ ಅನುಗ್ರಹ ಅವನಿಗಾಗ್ಲಿ ಅಂತ ಶಾಪದ ಮೂಲಕ ವರವನ್ನೇ ಕೊಟ್ರು ಅಸಿತ ದೇವಲರು. ಆದ್ರೆ ಕಣ್ವರು ಇವತ್ತು ದುರ್ಯ ಅದಕ್ಕೆ ನಾವು ಅವರ ಒಂದು ಚರಿತ್ರೆಗಳನ್ನ ಓದ್ಬೇಕಾದ್ರೆ ಈ ಒಂದು ಸಾತ್ವಿಕರ ನಡುವೆ ನಾವು ರಾಜಸರು ತಾಮಸರು ಎಲ್ಲರ ನಡುವೆ ನಾವು ಜೀವನ ಮಾಡಬೇಕಾಗಿದೆ. ಮಾಡುವಾಗ ಶಾಸ್ತ್ರಕ್ಕೆ ವಿರುದ್ಧರಾದಂತಹ ಜೀವನವನ್ನು ನಡೆಸ್ತಿರೋರ್ ಜೊತೆಗೆ ಸಂಭಾಷಣೆ ಮಾಡೋದೇ ತಪ್ಪು, ಅವರಿಗೆ ಬುದ್ಧಿ ಹೇಳೋದೇ ತಪ್ಪು. ಬುದ್ಧಿ ಹೇಳುವಂಥ ಪ್ರಸಂಗ ನಮಗೆ ಬಂದರೂ ಅವರಿಗೆ ಅವರೊಡನೆ ಕೋಪ ಮಾಡಿಕೊಳ್ಳದೆ ನಮ್ಮ ಪಾಡಿಗೆ ನಾವು ಆ ಜಾಗದಿಂದ ಹೊರಟು ಬಿಡಬೇಕು ಅನ್ನೋದನ್ನ ಕಣ್ವರು ನಮಗೆ ತೋರಿಸಿಕೊಟ್ಟಿದ್ದಾರೆ. ಕಣ್ವರನ್ನ ಸ್ಮರಣೆ ಮಾಡಿದಾಗ ನಮಗೆ ಇಂಥ ಸಂದರ್ಭಗಳು ಎದುರಾಗತ್ತೆ. ಪ್ರಪಂಚದಲ್ಲಿ ನಮ್ಮ ಪ್ರತಿದಿನದ ಬದುಕಿನಲ್ಲಿ ಇದು ಆಗ್ತಾನೆ ಇರುತ್ತೆ. ನಮಗೆ ಕೋಪನೂ ಬರುತ್ತೆ ನೋಡಿ, ನಮ್ಮನ್ನ ಇಷ್ಟೊತ್ತವರೆಗೂ ಕೇಳಿದ್ರು ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತ, ಈಗ ನಮ್ಮನ್ನ ಅವರು ಕೇರೆ ಮಾಡದೆ ಅವ್ರ ಪಾಡಿಗೆ ಅವ್ರು ಹೋಗಿದ್ದಾರೆ. ಈ ರೀತಿ ಸಂದರ್ಭಗಳು ಬರುತ್ತೆ. ಆಗ ನಾವು ಕಣ್ವರನ್ನ ಸ್ಮರಣೆ ಮಾಡಿ ಅವ್ರ ದುರ್ಯೋಧನನಿಗೆ ಎಷ್ಟೇ ಅದು ಉಪದೇಶ ಹೇಳಿದ್ರು ಅವನಿಗೆ ಶಾಪ ಕೊಟ್ರೆ ನನ್ನ ತಪಶಕ್ತಿನೇ ಹಾಳಾಗತ್ತೆ ಅಂತ ತಿಳಿದು ಅವರ ಮೇಲೆ ಕೋಪ ಮಾಡಿಕೊಳ್ಳದಂತಹ ಒಂದು ಗುಣವನ್ನ ಪ್ರದರ್ಶಿಸಿದಂತಹ ಕಣ್ವರ ಅಂತರ್ಯಾಮಿಯಾದ ಭಗವಂತನಿಗೆ ನಾವು ನಮಸ್ಕಾರ ಮಾಡಿದರೆ ನಾವು ನಮ್ಮ ಆ ಸಂದರ್ಭಗಳಲ್ಲಿ ಆ ಕೋಪ ಆಗ್ಲಿ, ನಮಗೆ ತಪಸ್ಸಿಲ್ಲ ಶಕ್ತಿನೂ ಇಲ್ಲ, ಆದರೂ ನಮ್ಮದು ಏನೋ ಒಂದು ಸಣ್ಣ ಕಿಡಿ ಇರುತ್ತೆ ನೋಡಿ, ಅದೂ ನಾಶ ಮಾಡಿಕೊಳ್ಳುವಂತಹ ಪ್ರಸಂಗ ನಮಗೆ ಬರೋದಿಲ್ಲ ಅಂತ ಹೇಳ್ತಾರೆ. ಕಣ್ವರು ಮಂತ್ರದ್ರಷ್ಟಾರರಾಗಿದ್ದಾರೆ. ಋಗ್ವೇದದಲ್ಲಿ ಅವರ ಉಲ್ಲೇಖವಿದೆ. ಇದನ್ನ ಅವರು ಕಣ್ವ ಸ್ಮೃತಿ ಅನ್ನುವ ಒಂದು ಗ್ರಂಥವನ್ನ ರಚನೆ ಮಾಡಿದ್ದಾರೆ. ಆದರೆ ಇವತ್ತು ಆ ಗ್ರಂಥದ ಒಂದು ಉಪಲಬ್ಧ ಇಲ್ಲ. ಈ ಕಾಲಾಂತರದಲ್ಲಿ ಎಲ್ಲದಕ್ಕೂ ಒಂದು ಆಯುಷ್ಯ ಇದೆ ನೋಡಿ, ಒಂದು ಗ್ರಂಥಕ್ಕೂ ಒಂದು ಆಯುಷ್ಯ ಇದೆ. ಹಾಗೆ ಇವತ್ತು ಅದನ್ನು ಉಳಿಸಿಕೊಳ್ಳುವಂತಹ ಒಂದು ಇದು ನಮಗೆ ಇಲ್ಲ. ಶುಕ್ಲ ಯಜುರ್ವೇದದಲ್ಲಿ ಅವರು ಕಣ್ ಕಾಣ್ವ ಮತ್ತು ಮಾಧ್ಯಂದಿನ ಅಂತ ಎರಡು ಹೆಸರು ಈಗಾಗಲೇ ಇರೋದ್ರಿಂದ ಇಂಥ ಕಾಣ್ವ ಶಾಖೆ ಅಭು ವೃದ್ಧಿಯನ್ನ ಹೊಂದುತ್ತಾ ಅವತ್ತಿನಿಂದ ಬಂದಿದೆ. ಹೀಗೆ ಕಣ್ವರು ತಮ್ಮ ಶಿಷ್ಯರು ಶುಕ್ಲ ಅವರ ಕಣ್ವರು ಮತ್ತು ಅವರ ಶಿಷ್ಯರು ಅವರ ಪರಂಪರೆಯವರು ಶುಕ್ಲ ಯಜುರ್ವೇದವನ್ನ ಕ್ರಮವಾಗಿ ಅಧ್ಯಯನ ಮಾಡ್ತಾ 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 ಅದನ್ನ ಉಳಿಸಿರುವಂತಹ ಶ್ರೇಷ್ಠವಾದಂಥ ಕೀರ್ತಿ ಕಣ್ವರಿಗೆ ಸಲ್ಲತ್ತೆ ಅಂತ ನಾವು ತಿಳಿತಾ ನಾವಿಷ್ಟೆಲ್ಲ ಹೇಳಿದ್ವಿ, ಮಹರ್ಷಿಗಳ ಬಗ್ಗೆ ಚಿಂತನೆ ಮಾಡ್ತಾ ಇದ್ದೀವಿ. ಹಾಗಾದ್ರೆ ಈ ಮಹರ್ಷಿಗಳನ್ನ ನಾವು ನೋಡ್ಬೇಕು ರೀ, ನಾವು ನಮಸ್ಕಾರ ಮಾಡಬೇಕು. ಅವರೆಲ್ಲ ವೇದ ಕಾಲದ ಮಹರ್ಷಿಗಳು. ಅವರನ್ನ ನಾವು ಎಲ್ಲಿದ್ದಾರೆ ಅವ್ರು ಇವಾಗ ನಮಗನ್ಸತ್ತಲ್ವಾ, ಇಷ್ಟೆಲ್ಲ ಒಬ್ಬರ ಬಗ್ಗೆ ನಾವು ತಿಳಿದಾಗ ಹೌದಲ್ವಾ, ಅವ್ರನ್ನ ನಾವು ಒಂದು ಸಲ ಭೇಟಿ ಮಾಡ್ಕೊಂಡ್ ಬರೋಣ ಅಂತ ಅನ್ಸತ್ತೆ. ಇದೆಲ್ಲ ನಮಗೆ ಬಾಲಿಶವಾಗಿ ಕಾಣ್ಬೋದು ರೀ, ಆದ್ರೆ ಇದನ್ನ ಅವತ್ತೇ ಅರಿತಿದ್ದಾರೆ ಭೀಷ್ಮಾಚಾರ್ಯರು. ಮುಂದೆ ನಮ್ಮ ಮುಂದಿನ ಬರುವಂತಹ ಸಜ್ಜನರ ಮನಸ್ಸಿನಲ್ಲಿ ಈ ರೀತಿ ಒಂದು ಬರತ್ತೆ ಅಂತ ಹೇಳಿ ಯುಧಿಷ್ಠಿರ ಯಾರು ಧರ್ಮರಾಜ ಆ ಒಂದು ಶಾಂತಿ ಪರ್ವದಲ್ಲಿ ಯುಧಿಷ್ಠಿರ ಪ್ರಶ್ನೆ ಮಾಡ್ತಾನೆ ಭೀಷ್ಮಾಚಾರ್ಯರನ್ನ.
ಭೀಷ್ಮಾಚಾರ್ಯರು ಆ ಧರ್ಮವನ್ನ ಉಪದೇಶ ಮಾಡ್ತಾ ಇರ್ತಾರೆ. ಆಗ ಎಲ್ಲರೂ ಕೇಳ್ತಾರೆ, ಅಲ್ಲ ಇಂಥ ಧರ್ಮೋಪದೇಶ ಏನು ಇಷ್ಟು ಧರ್ಮೋಪದೇಶ ಮಾಡ್ತಿದ್ದೀರಲ್ಲ, ಅವತ್ತು ದ್ರೌಪದೀ ದೇವಿ ಸಿನ್ನ ಅವಳು ಬಂದು ನಿಮ್ಮನ್ನ ಕೇಳ್ಕೊಂಡ್ಲು, ಭೀಷ್ಮಾಚಾರ್ಯರೇ ಇದು ಮಾಡ್ತಿರೋದು ಇವನ ಅಧರ್ಮ ಹೌದೋ ಅಲ್ವೋ ಹೇಳಿಂದ್ರೆ ಸುಮ್ಮನೆ ಕುಳ್ತಿದ್ರಿ, ಇವತ್ತು ಇಷ್ಟೆಲ್ಲ ಮಾಡ್ತಿದ್ದೀರಲ್ಲ ಹೇಗೆ ಅಂದ್ರೆ ಭೀಷ್ಮಾಚಾರ್ಯ ಹೇಳ್ತಾರೆ, ಅವತ್ತು ಕಲಿಯ ಆ ದುರ್ಯೋಧನನ ಒಂದು ಅನ್ನವನ್ನ ಉಂಡಂತಹ ಶರೀರ ನನ್ನ ದೇಹದಲ್ಲಿ ರಕ್ತ ಹರಿತಿತ್ತು, ಅದರ ಒಂದು ಆ ವಾಸನೆಯಿಂದ ಸುಮ್ಮನೆ ಆಗಿದ್ದೆ, ಗೊತ್ತಾಗದೆ ಅವನ ಕಲಿಯ ಪ್ರಭಾವ ಆಗಿತ್ತು. ಹೇಗೆ ನಾವಿವಾಗ ಕಣ್ವರದ ಬಗ್ಗೆ ತಿಳಿದ್ವಲ್ಲ, ಅವರ ಒಂದು ಪ್ರಭಾವಳಿ ಎಷ್ಟಿತ್ತೋ ಅಷ್ಟು ಅವಳ ಮಹಾ ಇತ್ತು ಅಂದಂಗೆ ಕಲಿ ಅವನ ಜೊತೆಯಲ್ಲೇ ಅವನ ಒಂದು ಇದರಲ್ಲೇ ಇದ್ದವರಿಗೆ ಅವನ ಪ್ರಭಾವದಲ್ಲಿ ಅವರೆಲ್ಲ ಮಂಕಾಗ್ಬಿಟ್ಟಿದ್ರು. ಆಮೇಲೆ ಅವ್ರು ಹೇಳ್ತಾರೆ, ನನಗೆ ಇವತ್ತು ಅರ್ಜುನ ಶರಶಯ್ಯೆಯನ್ನ ಮಾಡಿಕೊಟ್ಟಿದ್ದಾನೆ, ನನ್ನ ರಕ್ತ ಎಲ್ಲ ಸೋರಿದೆ, ಅವನು ಹಾಕಿದಂತ ಆ ಒಂದು ದುರ್ಯೋಧನನ ಅನ್ನದಿಂದ ಪುಷ್ಟಿಯಾದಂಥ ನನ್ನ ದೇಹದಲ್ಲಿರೋ ಎಲ್ಲವೂ ಹೊರಟೋಗಿದೆ, ಈಗ ನನ್ನ ಧರ್ಮ ಪ್ರಜ್ಞೆ ಜಾಗೃತವಾಗಿದೆ ಅಂತ ಹೇಳ್ತಾ ಧರ್ಮರಾಜ ಆ ಭಗವಂತ ಹೇಳ್ತಾನೆ, ಕೃಷ್ಣ ಒಂದು ಮಾತು ಹೇಳ್ತಾನೆ, ಹ್ಮ್ ಭೀಷ್ಮಾಚಾರ್ಯರೇ ನೀವು ನನಗಾಗೋದಿಲ್ಲ ಸ್ವಾಮಿ ಹೇಳೋದಕ್ಕೆ ಅಂದ್ರೆ ನಿಮ್ಮಲ್ಲಿ ನಿಂತು ನಾನೇ ಒಂದು ರೂಪದಿಂದ ಹೇಳ್ತೇನೆ, ಕೀರ್ತಿ ನಿಮಗಿರ್ಲಿ ಅಂತ ಹೇಳಿ ಕೃಷ್ಣ ಅವರಲ್ಲಿ ಪ್ರವೇಶ ಮಾಡಿ ಈ ಧರ್ಮವನ್ನ ಹೇಳ್ತಾನೆ. ಆ ಧರ್ಮ ಏನಕ್ಕೆ ನಾವ್ ಇವತ್ತು ಇದನ್ನ ತಗೊಂಡಿದೀವಿ ಅಂದ್ರೆ ಅಲ್ಲಿ ಭೀಷ್ಮಾಚಾರ್ಯರು ಹೇಳ್ತಾರೆ ಆ ಯಾರಿಗೆ? ಯುಧಿಷ್ಠಿರನಿಗೆ. ಆ ಯುಧಿಷ್ಠಿರ ಕೇಳ್ತಾನೆ, ಸ್ವಾಮಿ ಋಷಿ ಮುನಿಗಳನ್ನ ನಾವು ಹೇಗೆ ಸ್ಮರಣೆ ಮಾಡಬೇಕು, ಅವರು ಎಲ್ಲೆಲ್ಲಿ ಇರ್ತಾರೆ, ಋಷಿ ಮುನಿಗಳನ್ನ ನಾವು ಹೇಗೆ ಸ್ಮರಣೆ ಮಾಡಬೇಕು ಅಂತ ಕೇಳಿದಾಗ ದಿಕ್ಕು ದಿಕ್ಕಿನಲ್ಲಿ ಇರ್ತಕ್ಕಂಥ ಋಷಿ ಮುನಿಗಳನ್ನ ಒಂದು ಲಿಸ್ಟೇ ಕೊಟ್ಬಿಟ್ಟಿದ್ದಾರೆ ಭೀಷ್ಮಾಚಾರ್ಯರು. ಅದನ್ನ ನಾನು ಕೇವಲ ಭಾವಾರ್ಥವನ್ನ ಮಾತ್ರ ಹೇಳ್ತೀನಿ. ಇದು ಶ್ಲೋಕಗಳು ಸಂಸ್ಕೃತದಲ್ಲಿದೆ, ಅದು ಸಂಸ್ಕೃತ ನಮಗೆ ವ್ಯುತ್ಪತ್ತಿ ಸಮೇತ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಮಾನ್ಯರಿಗೆ ನಮಗಾಗೋದಿಲ್ಲ. ಆದ್ರಿಂದ ಆ ಒಂದು ಯಾರ್ಯಾರು ಇದ್ದಾರೆ ಒಂದೊಂದು ಮೊದಲಿಗೆ ಅವ್ರು ಹೇಳ್ತಾರೆ ಪೂರ್ವ ದಿಕ್ಕು, ಪೂರ್ವ ದಿಕ್ಕಿನಲ್ಲಿ ನಾವು ಪೂರ್ವ ದಿಕ್ಕಿಗೆ ತಿರುಗಿ ಇಷ್ಟು ಜನ ಋಷಿಗಳನ್ನ ನಾವು ಅವ್ರು ಅಲ್ಲಿ ಇದ್ದಾರಂತೇರಿ, ಅವರು ನಮಗ್ ಕಾಣಿಸ್ತಿಲ್ಲ ಅಷ್ಟೇ, ಈ ಚಕ್ಷುಗಳಿಗೆ ಕಾಣಿಸ್ತಿಲ್ಲ. ಅವತ್ತು ಹೇಗೆ ದುರ್ಯೋಧನನ ಅನ್ನ ಉಂಡ ಭೀಷ್ಮಾಚಾರ್ಯರಿಗೆ ಆ ಒಂದು ಧರ್ಮ ಧಾರ್ಮಿಕ ಪ್ರಜ್ಞೆ ಹೇಗೆ ಜಾಗೃತವಾಗಿಲ್ಲ, ಅಲ್ಲಿರ್ತಕ್ಕಂಥ ಯಾರೂ ಅವ ಅಲ್ಲಿರ್ತಕ್ಕಂಥ ಯಾರು ಕಾಣಿಸ್ದೇ ಹೋದ್ರು, ಹಾಗೆ ನಮಗೂ ಇವತ್ತು ಕಾಣಿಸಿಲ್ಲ, ಆದರೆ ಅವರು ಅಲ್ಲಿದ್ದಾರೆ ಅನ್ನುವ ಚಿಂತನೆಯನ್ನ ಅವರು ನಮಗೆ ಕೊಟ್ಟಿದ್ದಾರೆ. ಇದರಲ್ಲಿ ಹೇಳ್ತೀನಿ, ಯುವಕ್ರೀತ, ರೈಭ್ಯ, ಅರ್ವಾವಸು, ಪರಾವಸು, ಔಷಿಜ, ಕಕ್ಷೀವಂತ ಮತ್ತು ಬಲ, ಇವರು ಅಂಗೀರಸರ ಮಕ್ಕಳು. ಇವರು ಹಾಗೂ ಕಣ್ವ ಮುನಿಗಳು ಮೇಧಾತಿಥಿಯ ಮಗ. ನೋಡಿ, ಇವತ್ತು ತಾನೇ ನಾವು ಕಣ್ವ ಋಷಿಗಳ ಒಂದು ಇದನ್ನ ತಿಳಿದಿದ್ದೀವಿ. ಅವ್ರು ಎಲ್ಲಿದ್ದಾರೆ ರೀ ಅಂದ್ರೆ ಪೂರ್ವ ದಿಕ್ಕಿಗೆ ನಾವು ತಿರುಗ್ಬೇಕಂತೆ. ಇಷ್ಟು ಜನ ಋಷಿ ಮುನಿಗಳನ್ನ ಬರೆದಿಟ್ಕೋಬೇಕು ರೀ ಇದನ್ನೆಲ್ಲ. ಕಣ್ವ ಮುನಿ ಮೇಧಾತಿಥಿಯ ಮಗ, ಬಹಿರ್ಷದರು ಮತ್ತು ಮೂರು ಲೋಕಗಳ ಉತ್ಪತ್ತಿಗೂ ಕಾರಣಭೂತರಾದಂತಹ ಸಪ್ತ ಋಷಿಗಳು ಪೂರ್ವ ದಿಕ್ಕಿನಲ್ಲಿ ಇದ್ದಾರೆ. ಸಪ್ತ ಋಷಿಗಳ ಪೂಜೆ ಮಾಡ್ಬೇಕಾದ್ರೆ ಪೂರ್ವ ದಿಕ್ಕು ಕೂತ್ಕೊಳ್ಳಿ ಅಂತಾರೆ. ನಮಗೆ ಯಾಕೆ ಅಂತ ಯಾರು ಹೇಳೋದಿಲ್ಲ. ಆದ್ರೆ ಮಹಾಭಾರತದಲ್ಲಿ ಭೀಷ್ಮಾಚಾರ್ಯರು ಹೇಳಿದ್ದಾರೆ, ಪೂರ್ವ ದಿಕ್ಕಿಗೆ ಇಷ್ಟು ಜನ ಋಷಿಗಳಿದ್ದಾರೆ. ಪೂರ್ವ ಆದ ಮೇಲೆ ಆದ್ಮೇಲೆ ಬಂತು ಯಾವುದು? ಪೂರ್ ಪೂರ್ವ ಆದ ಮೇಲೆ ಈ ಕಡೆ ಲೆಫ್ಟಲ್ಲಿ ದಕ್ಷಿಣ ದಿಕ್ಕು ಬಂತು. ಅಂದ್ರೆ ಪ್ರದಕ್ಷಿಣಾಕಾರವಾಗಿ ಹೇಳ್ಬಿಟ್ಟಿದ್ದಾರೆ. ದಕ್ಷಿಣ ದಿಕ್ಕಿನಲ್ಲಿ ಉನ್ಮಚ, ವಿಮುಚ ಮತ್ತೆ ಸ್ವಸ್ತ್ಯಾತ್ರೇಯ, ಸ್ವಸ್ತ್ಯಾತ್ರೇಯ, ಆತ್ರೇಯ, ಸ್ವಸ್ತ್ಯಾತ್ರೇಯ, ಪ್ರಮುಚ, ಇದ್ಮವಾಹ, ದೃಢವ್ರತನಾದಂತಹ ಮಿತ್ರಾವರುಣರ ಮಗ ಮತ್ತು ಪ್ರತಾಪವಂತನಾದಂತಹ ಅಗಸ್ತ್ಯರು. ನೋಡಿ, ಅಗಸ್ತ್ಯರಿಗೆ ಎಷ್ಟು ವಿಶೇಷಣಗಳನ್ನ ಕೊಟ್ಟಿದ್ದಾರೆ. ಮಿತ್ರಾವರುಣರ ಮಗನಾದಂಥ ಮತ್ತು ಪ್ರತಾಪವಂತನಾದಂತಹ ಅಗಸ್ತ್ಯ, ಈ ಬ್ರಹ್ಮರ್ಷಿಗಳು ಸರ್ವಕಾಲದಲ್ಲಿಯೂ ದಕ್ಷಿಣ ದಿಕ್ಕಿನಲ್ಲಿ ನೆಲೆಸಿರ್ತಾರೆ. ನಮಗೆ ಇವತ್ತು ನಮಸ್ಕಾರ ಮಾಡಬೇಕು ರೀ ಋಷಿಮುನಿಗಳಿಗೆ, ಅಂದ್ರೆ ಅವರ ದಿಕ್ಕಿಗೆ ನಮಸ್ಕಾರ ಮಾಡಬೇಕು. ಆ ದಿಕ್ಕಿ ಇಲ್ಲಿ ಆ ದಿಕ್ಕಿಗೆ ತಿರುಗಿ ಇಷ್ಟು ಜನ ಋಷಿಗಳು ಇದ್ದಾರೆ ಅಂತ ನಾನು ತಿಳಿದಿಲ್ಲ ಸ್ವಾಮಿ. ಭೀಷ್ಮಾಚಾರ್ಯರು ಧರ್ಮರಾಜನಿಗೆ ಹೇಳಿದ್ದಾರೆ. ಬರೀ ಭೀಷ್ಮಾಚಾರ್ಯರಲ್ಲ, ಭೀಷ್ಮಾಚಾರ್ಯರಲ್ಲಿ ಶ್ರೀಕೃಷ್ಣನೇ ನಿಂತು ಹೇಳಿದ್ದಾನೆ ಅಂದಮೇಲೆ ಅವನು ಸರ್ವತಶ್ಚಕ್ಷುಷೇ ನಮಃ, ಎಲ್ಲ ಕಡೆ ಇರುವಂತಹದನ್ನ ಸಾಕ್ಷಾತ್ತಾಗಿ ನೋಡುವಂತಹ ಭಗವಂತನ ಮಾತು ಅಂತ ತಿಳಿದು ನಾವು ನಮಸ್ಕಾರ ಮಾಡಿದ್ರೆ ನಮ್ಮ ನಮಸ್ಕಾರವನ್ನ ಖಂಡಿತವಾಗಿ ಅವರು ತೆಗೆದುಕೊಂಡೇ ತೆಗೆದುಕೊಳ್ತಾರೆ. ಈಗ ಪಶ್ಚಿಮ ದಿಕ್ಕಿನಲ್ಲಿ ಯಾರಿದ್ದಾರೆ ಅಂತ ಹೇಳ್ತಾರೆ. ಉಷಂಗು, ಕವಶ್ ಕವಶ ಕವಶ ಆ ಹೆಸರನ್ನ ನಾವು ಹತ್ತಾರು ಸಲ ಹೇಳಿ ಅದನ್ನ ಹೇಳಬೇಕಾಗತ್ತೆ. ಉಷಂಗು, ಕವಶ, ಧೌಮ್ಯ, ಆ ಪಾಂಡವರ ಅವರು ಕುಲಪುರೋಹಿತರು ಧೌಮ್ಯರು, ವೀರ್ಯವಂತನಾದಂಥ ಪರಿವ್ಯಾಧ, ಏಕತ, ದ್ವಿತ, ತ್ರಿತ, ಅತ್ರಿಯ ಮಗನಾದಂತಹ ಪ್ರಭಾವಶಾಲಿಯಾದಂತಹ ಭಗವಾನ್ ಸಾರಸ್ವತ ದತ್ತಾತ್ರೇಯ, ಈ ಎಲ್ಲ ಮಹರ್ಷಿಗಳು ಪಶ್ಚಿಮ ದಿಗ್ಭಾಗದಲ್ಲಿ ನೆಲೆಸಿದ್ದಾರೆ, ಸದಾ ನೆಲೆಸಿರ್ತಾರೆ ಪಶ್ಚಿಮ ದಿಕ್ಕಿನಲ್ಲಿ ಅಂತ. ಈಗ ಉತ್ತರ ದಿಕ್ಕಿಗೆ ಬಂದ್ರು. ಆತ್ರೇಯ, ವಸಿಷ್ಠ, ಮಹರ್ಷಿಯಾದಂತಹ ಕಶ್ಯಪ, ಗೌತಮ, ಭರದ್ವಾಜ, ಕುಶಿಕ ವಂಶಿ ವಂಶಿಕನಾದಂತಹ ವಿಶ್ವಾಮಿತ್ರ, ಈ ಮಹಾತ್ಮನಾದಂತಹ ರುಚೀಕನ ಮಗನಾದಂತಹ ಜಮದಗ್ನಿ, ಈ ಏಳು ಮಂದಿ ಉತ್ತರ ದಿಗ್ಭಾಗದಲ್ಲಿ ಇದ್ದಾರೆ. ಹೀಗೆ ಅವರು ಭೀಷ್ಮಾಚಾರ್ಯರ ಮಾತುರಿ ಇದು. ಪ್ರತಿ ದಿಕ್ಕಿನಲ್ಲೂ ಇರುವಂತಹ ಉಗ್ರ ತೇಜಸ್ವಿಗಳಾದಂತಹ ಎಲ್ಲ ಮಹರ್ಷಿಗಳ ನಾಮಧೇಯವನ್ನ ಯುಧಿಷ್ಠಿರ ನಾನು ಹೇಳಿದ್ದೇನೆ. ಈ ಮಹಾತ್ಮರು ಸಕಲ ಭುವನಗಳನ್ನ ಸೃಷ್ಟಿ ಮಾಡುವಷ್ಟು ಸಮರ್ಥರಿದ್ದಾರೆ, ಪ್ರಪಂಚಕ್ಕೆ ಸಾಕ್ಷಿಭೂತರಾಗಿದ್ದಾರೆ. ಹೀಗೆ ವಿಶಾಲ ಹೃದಯರಾದಂತಹ ಇವರೆಲ್ಲರೂ ಪ್ರ ಪ್ರತ್ಯೇಕ ದಿಕ್ಕಿನಲ್ಲಿ ಉಪಸ್ಥಿತರಿದ್ದಾರೆ. ಇವರ ಗುಣಗಳನ್ನ ಕೀರ್ತನೆ ಮಾಡುವಂತಹ ಮನುಷ್ಯನು ಸಕಲ ಪಾಪಗಳಿಂದಲೂ ವಿಮುಕ್ತನಾಗ್ತಾನೆ. ಇವರು ಯಾವ ಯಾವ ದಿಕ್ಕಿನಲ್ಲಿರುವರೋ ಆ ದಿಕ್ಕಿಗೆ ತಿರುದು ತಿರುಗಿಕೊಂಡು ಸ್ತೋತ್ರ ಮಾಡಿ ಆ ಮಹರ್ಷಿಗಳಿಗೆ ಶರಣಾದರೆ ಸರ್ವ ಪಾಪಗಳಿಂದಲೂ ವಿಮುಕ್ತಿಯನ್ನು ಹೊಂದಿ ಕುಶಲಪೂರ್ವಕವಾಗಿ ತಮ್ಮ ಮನೆಗೆ ಹಿಂತಿರುಗುತ್ತಾರೆ. ತಮ್ಮ ಮನೆ ಅಂತಂದ್ರೆ ಯಾವುದು? ನಮ್ಮ ಮನೆ ಯಾವುದು? ನಾವು ಆ ನಮ್ಮ ಇವರು ಯಾರು ವಿದ್ಯಾಪ್ರಸನ್ನತೀರ್ಥರು ಹೇಳ್ತಾರೆ, ನಾವು ಪರದೇಶಿ ಸ್ವಾಮಿ, ನಾನು ಕವಳ ತಾಯಿ ಕವಳ ಅಮ್ಮ, ಈ ಪಾಪಿ ಪರದೇಶಿಯ ಮರಿಬೇಡಿರವ್ವ ಅಂತ ಪ್ರಸನ್ನತೀರ್ಥರು ಹೇಳ್ತಾರೆ. ಪರದೇಶಿ ಅಂತ ಅಲ್ರಿ, ನಿಮ್ಗೆ ಅಪ್ಪ ಅಮ್ಮ ಬಂಧು ಬಳಗ ಸ್ನೇಹಿತರು ಎಲ್ಲ ಇದ್ದಾರೆ, ನೀವ್ ಹೇಗ್ರಿ ಪರದೇಶಿ ಆಗ್ತೀರಾ ಅಂದ್ರೆ, ನಾನು ಇದು ನನ್ನ ದೇಶ ಅಲ್ಲ ಸ್ವಾಮಿ, ನನ್ನದು ಒಳಗೆ ನಾನು ಇದು ಸ್ಥೂಲ ದೇಹದಲ್ಲಿ ಬಂದಿದ್ದೀನಿ, ನನ್ನ ನಿಜವಾದ ಮನೆ ಯಾವುದು, ನನ್ನ ನನ್ನೊಳಗಿರ್ತಕ್ಕಂಥ ಈ ಅನಿರು ಸ್ಥೂಲ ದೇಹ, ಅನಿರುದ್ಧ ದೇಹ, ಲಿಂಗ ದೇಹ, ಸ್ವರೂಪ ದೇಹ ನನ್ನ ಮನೆ. ಅಂದ್ರೆ ತಮ್ಮ ಮನೆಗೆ ಹಿಂತಿರುಗುತ್ತಾರೆ. ಇಲ್ಲಿಂದ ಆ ಒಳಗಡೆ ಹೋಗ್ಬೇಕಲ್ಲ, ಸ್ವರೂಪ ದೇಹಿ ಆಗ್ಬೇಕಲ್ಲ ನಾವು, ಅದೇ ತಾನೇ ನಮ್ಮ ಒಂದು ಮೋಕ್ಷಕ್ಕೆ ಆ ಒಂದು ಏನು ನಮ್ಮ ಇಷ್ಟೆಲ್ಲ ಪ್ರಯತ್ನಗಳು ಯಾತಕ್ಕೆ, ನಮ್ಮನ್ನ ನಾವು ಯಾರು ಅಂತ ಕಂಡು ಹಿಡ್ಕೊಳಕ್ಕಲ್ವಾ. ಹಾಗೆ ನಮ್ಮ ಮನೆಗೆ ನಾವು ಹಿಂತಿರುಗ್ಬೇಕಾದ್ರೆ ಇಷ್ಟು ಜನ ಮಹರ್ಷಿಗಳು ಇದ್ದಾರೆ ಅಂತ ತಿಳಿದು ನೀನು ಇದನ್ನ ಭೀಷ್ಮಾಚಾರ್ಯರು ಯುಧಿಷ್ಠಿರನಿಗೆ ಹೇಳ್ತಾರೆ. ಇಷ್ಟೆಲ್ಲ ಋಷಿಗಳನ್ನ ನಾವು ಪ್ರತಿ ದಿಕ್ಕು ದಿಕ್ಕುಗಳಲ್ಲಿ ಇದ್ದು ಅವರ ಪ್ರಭಾವ, ಆ ಪ್ರಭಾವಳಿ ಎಲ್ಲ ದಿಕ್ಕುಗಳಲ್ಲಿ ವ್ಯಾಪಿಸಿದೆ. ಅದನ್ನ ನಾವು ತಿಳಿದಾಗ ನಮಗೆ ಅವರು ಎಲ್ಲ ಋಷಿಗಳು ಅನುಗ್ರಹ ಮಾಡ್ತಾರೆ ಅಂತ ತಿಳಿತಾ ಏಕಾದಶಿಯ ದಿನ ಈ ಎಲ್ಲ ಋಷಿಗಳು ಋಷಿ ಮುನಿಗಳಿಗೆ ನಾವು ನಮಸ್ಕಾರ ಮಾಡ್ತಾ ಎಲ್ಲ ದಿಕ್ಕು ದಿಕ್ಕುಗಳಲ್ಲಿ ದಿಕ್ಕು ದಿಕ್ಕುಗಳಲ್ಲಿ ನಾರಸಿಂಹನಾಗಿ ರಕ್ಷಿಸು ಅಂತ ಆ ಒಂದು ನಾರಾಯಣವರ್ಮದಲ್ಲಿ ಬರುತ್ತೆ. ನಾರಾಯಣವರ್ಮ ದಧೀಚಿ ಮಹರ್ಷಿಗಳು ನೋಡಿ, ನಾರಾಯಣವರ್ಮದಲ್ಲಿ ಆ ನಾರಾಯಣವರ್ಮವನ್ನ ಎಲ್ಲವನ್ನ ಆ ಉತ್ತರ ದಿಕ್ಕಿಗೆ ಕುಳಿತು ಆ ಇದನ್ನ ನಾರಾಯಣವರ್ಮವನ್ನ ಸಿದ್ಧಿ ಮಾಡ್ಕೊಂಡವರು. ದಿಕ್ಕುಗಳು ಪ್ರಧಾನವಾಗತ್ತೀರಿ. ನಾವು ಇಲ್ಲಿ ನಾವು ಪರವಾಗಿಲ್ಲ ಬಿಡಿ, ನಮಗ್ ದೇವರೇ ದಿಕ್ಕು ಅಂತಿರ್ತೀವಿ, ಆದ್ರೆ ಆ ದಿಕ್ಕುಗಳಲ್ಲಿ ಯಾವ ಯಾವ ದಿಕ್ಕಿನಲ್ಲಿ ಮಹರ್ಷಿಗಳಿದ್ದಾರೆ ಅನ್ನೋದು ತಿಳಿಬೇಕು. ಹಿಂದೆ ನಮ್ಮ ತಂದೆಯವರು ಹೇಳ್ತಿದ್ರು ನನಗೆ, ಕಾ ಯಾವುದಾದ್ರೂ ಪಿತೃಕಾರ್ಯ ನಮ್ಮ ಮನೆಯಲ್ಲಿ ಬಹಳ ಪಿತೃಕಾರ್ಯಕ್ಕೆ ಬಹಳ ಮಹತ್ವ. ಈ ದೇವ ಕಾರ್ಯಕ್ಕೆ ಒಂಚೂರು ಹೆಂಗೋ ಹೆಚ್ಚು ಕಡಿಮೆ ಮಾಡ್ತಿದ್ರು, ಪಿತೃಕಾರ್ಯಕ್ಕೆ ವರ್ಷದಿಂದ ಕೂಡ ಹಾಕೋರು ರೀ. ಕೂಡ ಹಾಕಿ ತಮ್ಮ ಆ ಒಂದು ಶ್ರದ್ಧೆಯಿಂದ ಸಂಪಾದನೆ ಮಾಡಿದಂತಹ ಆ ಒಂದು ಹಣದಿಂದ ಮಾಡ್ತಿದ್ರು. ಆಗ ನಾವು ಎಲ್ಲೋ ಕ ಒಂದು ಬೇರೆ ಒಂದು ಇದರಲ್ಲಿ ಆ ಕಾಲಕ್ಕೆ ನಾವು ಅಲ್ಲಿ ಬರೋಕ್ಕಾಗಿಲ್ಲ ಅಂದಾಗ ಹೇಳೋರು, ನೀನು ಎಲ್ಲಿರ್ತೀಯೋ ಅಲ್ಲಿ ನೋಡು, ಕರೆಕ್ಟಾಗಿ ಆ ಕುತಪ್ ಕಾಲ ಬರುತ್ತೆ. ಆ ಕುತಪ್ ಕಾಲ ಬಂದ ಮೇಲೆ ನಾವು ಪ್ರಾರಂಭ ಮಾಡೋದು ಹನ್ನೊಂದೂವರೆಯಿಂದ ಹನ್ನೆರಡೂವರೆ ಒಳಗೆ, ಹನ್ನೆರಡೂವರೆ ಒಳಗೆ ನೀನು ಎಲ್ಲಿರ್ತೀಯೋ ಅಲ್ಲಿ ದಕ್ಷಿಣ ದಿಕ್ಕಿಗೆ ತಿರುಗಿ ಪಿತೃಗಳನ್ನ ಉದ್ದೇಶ ಮಾಡಿ ಎಲ್ಲಾದ್ರೂ ಇರು, ಯಾವ ಅವಸ್ಥೆಯಲ್ಲಾದ್ರೂ ಇರು, ದಕ್ಷಿಣ ದಿಕ್ಕಿಗೆ ತಿರುಗಿ ನಮಸ್ಕಾರ ಮಾಡು, ಪಿತೃಗಳು ನಿನ್ನ ನಮಸ್ಕಾರವನ್ನ ತಗೊಂಡು ನಿನಗೆ ಅನುಗ್ರಹ ಮಾಡ್ತಾರೆ ಅಂತ ಹೇಳಿದ್ರು. ಆದ್ರೆ ನಮ್ಗೆ ಅವತ್ತು ಈ ಮಾತು ಅರ್ಥ ಆಗಿರ್ಲಿಲ್ಲ. ಕೇವಲ ಬಾಲಿಶರಂತೆ ಅವ್ರು ಹೇಳಿದಂಗೆ ಸ್ಕೂಲಲ್ಲಿರ್ಲಿ, ಕಾಲೇಜಲ್ಲಿರ್ಲಿ, ಎಲ್ಲೇ ಹೊರಗಡೆ ಇರ್ಲಿ, ಯಾವುದೇ ಒಂದು ನಮ್ಮ ರಾಜ್ಯ ಬಿಟ್ಟು ಬೇರೆ ರಾಜ್ಯದಲ್ಲಿರ್ಲಿ, ದಕ್ಷಿಣ ದಿಕ್ಕಿಗೆ ಆ ಒಂದು ತಿರುಗಿ ಪಿತೃಗಳಿಗೆ ನಮಸ್ಕಾರ ಮಾಡ್ತಿದ್ವಿ. ಆದ್ರೆ ಅದರ ಪ್ರಭಾವವೂ ಏನೋ ಇವತ್ತು ಎಲ್ಲ ಮಹರ್ಷಿಗಳು ದಿಕ್ಕು ದಿಕ್ಕುಗಳಲ್ಲಿರ್ತಕ್ಕಂಥ ಮಹರ್ಷಿಗಳ ಒಂದು ಚಿಂತನೆಯನ್ನ ನಮಗೆ ಇವತ್ತು ದೇವರು ಕೊಟ್ಟಿದ್ದಾನೆ ಅಂತ ತಿಳಿತಾ, ಎಲ್ಲ ಋಷಿಗಳ ಅಂತರ್ಯಾಮಿಯಾದಂತಹ ಮುಖ್ಯ ಪ್ರಾಣ ಅಂತರ್ಗತನಾದಂತಹ ಆ ವೇದವ್ಯಾಸ ದೇವರಿಗೆ, ಭಗವಂತನಿಗೆ ನಾವು ಶರಣು ಹೊಂದೋಣ. ನಾವು ಎಲ್ಲ ಏಕಾದಶಿ ದಿನ ನಮ್ಮ ಪಾಪಗಳನ್ನೆಲ್ಲ ದೇವ್ರ ಮುಂದೆ ಒಪ್ಪಿಸ್ಬೇಕಂತೆ, ಪ್ರಾಯಶ್ಚಿತ್ತ ಮಾಡ್ಕೋಬೇಕು. ಪ್ರಾಯಶ್ಚಿತ್ತ ಅಂದ್ರೆ ನಾನು ಇನ್ನು ಮುಂದೆ ಆ ಪಾಪವನ್ನ ಮಾಡೋದಿಲ್ಲ. ಆದ್ರೆ ನಮಗೆ ಅಂತಹ ಪ್ರಾಯಶ್ಚಿತ್ತ ಮಾಡುವಂತಹ ಒಂದು ಹಂತ ಇನ್ನೂ ಬಂದಿಲ್ಲ. ಹಾಗಾಗಿ ನಾವು ಪಾಪಗಳಿಗೆ ನಾವು ಪಶ್ಚಾತ್ತಾಪ ಅಂದ್ರೆ ತಾಪವನ್ನ ಪಡ್ತಾ ಇದ್ದೀವಿ. ನಾವು ಮಾಡಿದ ಪಾಪಗಳಿಗೆ ಇವತ್ತು ಎಲ್ಲ ರೋಗದ ಮೂಲಕ ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿ ರೂಪೇಣ ಬಾಧ್ಯತೆ ಅಂತ ಹೇಳ್ತಾರೆ. ಹಾಗಾಗಿ ಇಷ್ಟೆಲ್ಲ ನಾವು ಆ ಎಂಥ ಪಾಪ ಕರ್ಮವನ್ನು ಅನುಭವಿಸ್ತಾ ಇದ್ರು ಮಹರ್ಷಿಗಳಿಗೆ ಶರಣಾದರೆ ನಾವು ಅವರು ನಮ್ಮನ್ನ ತಮ್ಮ ಒಂದು ತಪ ಪ್ರಭಾವದಿಂದ ನಮ್ಮನ್ನ ಉದ್ಧಾರ ಮಾಡಿಯೇ ಮಾಡ್ತಾರೆ ಅಂತ ಹೇಳ್ತಾ, ಎಲ್ಲವನ್ನ ಋಷಿಗಳ ಅಂತರ್ಯಾಮಿಯಾದಂತಹ ಮುಖ್ಯ ಪ್ರಾಣ ಅಂತರ್ಗತ ನಮ್ಮ ಕುಲಸ್ವಾಮಿ ನಮ್ಮ ಬಿಂಬರೂಪಿಯಿಂದ ಅಭಿನ್ನನಾದಂತಹ ವೇದವ್ಯಾಸ ರೂಪಿಗೆ ಸಮರ್ಪಣೆ ಮಾಡೋಣ. ಶ್ರೀ ಕೃಷ್ಣಾರ್ಪಣಮಸ್ತು.